ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರುನ್ ನಿತ್ಯಂ ಪ್ರಸನ್ನಶೂರಮಾಧವಾನ್ ಯಾತನಾದೇಹಮಾವೃತ್ಯ ಪಾಶೈರ್ಬದ್ಧ್ವಾ ಗಲೇಬಲಾತ್ ನಯತೋ ದೀರ್ಘಮಧ್ವಾನಾಂ ದಂಡಂ ರಾಜಪಠಾ ಯಥಾ. ಮೃತನಾಗುವ ಸಂದರ್ಭದಲ್ಲಿ ಜೀವ ಅವನ ಶರೀರದಿಂದ ಪಾಶ ಹಾಕಿ ಏನು ಎಳೀತಾರೆ ಜೀವನನ್ನು, ಏಕಕಾಲಕ್ಕೆ ಒಂದು ನೂರು ಚೇಳುಗಳು ಕಡಿದ್ರೆ ಎಷ್ಟು ವೇದನೆ ಆಗಬಹುದು ಅಷ್ಟು ವೇದನೆಯನ್ನು ಅನುಭವಿಸ್ತಾನೆ ಜೀವ ಅಂತ ಹೇಳ್ತಾರೆ. ಇದೆಲ್ಲ ಪಾಪಿಗಳ ಲಕ್ಷಣ. ಪುಣ್ಯಾತ್ಮನ ಲಕ್ಷಣ ಹೇಗಿರುತ್ತೆ ಅಂತ ಮುಂದಿನ ಅಧ್ಯಾಯಗಳಲ್ಲಿ ಹೇಳ್ತಾರೆ. ಈಗ ನಾವು ಇದೆಲ್ಲ ಹೇಳ್ತಾ ಇರೋದೆಲ್ಲ ಆರಂಭದಲ್ಲಿ ಹೇಳೋದೆಲ್ಲ ಪಾಪಿಗಳ ಲಕ್ಷಣ. ತಸ್ಯೈವ ನೀಯಮಾನಸ್ಯ ದೂತಾಃ ಸಂತರ್ಜಯಂತಿ ಚ ಪ್ರವದಂತಿ ಭಯಂ ತೀವ್ರಂ ನರಕಾಣಾಂ ಪುನಃ ಪುನಃ. ನೋಡ್ರಿ, ಅವನು ಮಾಡಿದ ಪ್ರತಿಯೊಂದು ಪಾಪಗಳನ್ನು ನೆನಪಿಸಿ ನೆನಪಿಸಿ ಹೊಡೀತಾರಂತೆ ಚಾಟಿ ತಗೊಂಡು. ತೀವ್ರಂ ನರಕಾಣಾಂ ಪುನಃ ಪುನಃ ಎಳ್ಕೊಂಡು ಹೋಗ್ತಾ ಇರ್ತಾರೆ. ಶೀಘ್ರಂ ಪ್ರಚಲ ದುಷ್ಟಾತ್ಮನ್, ಏಯ್ ಬೇಗ ನಡೆಯೋ ಅಂತ ಗದರಿಸ್ತಾ ಇರ್ತಾರೆ, ಹೊಡಿತಾ ಇರ್ತಾರೆ. ಹೋಗೋ ದಾರಿಯಲ್ಲಿ ಅವನಿಗೆ ಕತ್ತಲಿರುತ್ತೆ, ದಾರಿ ಕಾಣಿಸೋದಿಲ್ಲ. ಕರ್ಕೊಂಡು ಹೋಗುವ ಯಮದೂತರಿಗೆ ಮಾತ್ರ ದಾರಿ ಕಾಣಿಸುತ್ತೆ, ಇವರಿಗೆ ದಾರಿ ಕಾಣಿಸೋದಿಲ್ಲ. ಕತ್ತಲು, ಕತ್ತಲಿರೋದ್ರಿಂದ ಯಾವ ಕಡೆಗೆ ಹೋಗಬೇಕು ಅಂತ ಗೊತ್ತಾಗಲ್ಲ. ಹೋಗೋ ಕಾಲಕ್ಕೆ ಸ್ಟ್ರೇಟಾಗಿ ಹೋಗೋಕ್ಕಾಗಲ್ಲ ಅವ್ರಿಗೆ, ಎಲ್ಲೋ ಸೊಟ್ಟಪಟ್ಟ ಹೋಗ್ತಾರೆ, ಎಲ್ಲಿ ಬೇಕಲ್ಲಿ ಹೋಗ್ತೀಯ ಅಂತ ಹೊಡಿತಾರೆ. ಮತ್ತೆ ಅಲ್ಲ, ಕಣ್ಣು ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳೋ ಧೈರ್ಯ ಅವನಿಗೆ ಅಲ್ಲಿ ಇಲ್ಲ, ಹೊಡೆಸ್ಕೋಬೇಕಷ್ಟೆ. ಪಾಪ ಮಾಡಿದ್ವಲ್ಲ ಭೂಲೋಕದಲ್ಲಿದ್ದಾಗ ಹ್ಞೂ ಅನುಭವಿಸು ಅಂತಾರೆ ಅವರು. ಹ್ಞೂ ಕುಂಭೀಪಾಕಾದಿ ನರಕಾಂ ಸ್ವಾಂ ನಯಾವೋ ಅದ್ಯಮಾಚಿರಂ. ಕುಂಭೀಪಾಕ, ಕುಂಭೀಪಾಕ ಅಂತ ಒಂದು ನರಕ, ಅದೇ ಮೊದಲಾದ ನರಕಗಳಿದ್ದಾವೆ. ಕುಂಭೀಪಾಕ ಅಂತಂದರೆ ಏನು? ಮೈಸೂರು ಪಾಕಲ್ಲ. ಪಾಕ್ ಅಂತ ಬಂದ ತಕ್ಷಣ ಏನೋ ಮೈಸೂರು ಪಾಕ್ ಅಂತ ತಲೆಯಲ್ಲಿ ಬರುತ್ತೆ ನಮಗೆ. ಕುಂಭೀಪಾಕ ಅಂದ್ರೆ ಏನು ಗೊತ್ತಾ? ದುಷ್ಟ ರಕ್ತ, ದುಷ್ಟ ಮಾಂಸಗಳು, ಕೊಳತೋದಂಥ ರಕ್ತ, ಕೊಳೆತ ಮಾಂಸ, ಕೊಳೆತ ಎಲ್ಲ ದುಷ್ಟ ಪದಾರ್ಥಗಳಿಂದ ತುಂಬಿರುವಂಥ ದೊಡ್ಡ ನರಕ ಅದು. ಮಾಡಬಾರದ್ದು ಮಾಡಿದವರಿಗೆಲ್ಲ ಕುಂಭೀಪಾಕದಲ್ಲಿ ಹಾಕ್ತಾರಂತೆ. ಬಹಳ ಕಷ್ಟ ಅದು. ನಡ್ಕೊಂಡು ಹೋಗುವ ಕಾಲಕ್ಕೆ ನಮಗೆ ಏನಾರು ಒಂದು ಅಮೇಧ್ಯ ಕಣ್ಣಿಗೆ ಕಾಣಿಸಿದರೆ ಅಪಾ ಅಂತೀರಿ, ಆದರೆ ಅದರೊಳಗೆ ಮುಳುಗಿಸಿ ಮುಳುಗಿಸಿ ಎಬ್ಬಿಸ್ತಾ ಇರ್ತಾರೆ. ಭಾಳ ಎಚ್ಚರಿಕೆ ಇರಬೇಕು. ಅದನ್ನು ಮಾಡ್ತೀವಿ ನಾವು ನಿನಗೆ, ಮುಂದೆ ಇದೆ ಹಬ್ಬ ನಿನಗೆ ಅಂತ ಸಾಮಾನ್ಯ ಲೋಕದಲ್ಲಿ ಮಾತಾಡ್ತಾರೆ ನೋಡ್ರಿ, ನಿನಗೆ ಮುಂದಿದೆ ಮಾರಿ ಹಬ್ಬ, ಇಲ್ಲೆಲ್ಲ ನೋಡ್ರಿ ಮಾರಿ ಹಬ್ಬ ಅಂತಾರೆ ಅವರು. ಮುಂದೆ ನಿನಗೆ ಅವೆಲ್ಲ ಇದೆ. ನರಕಗಳು ವರ್ಣನೆ ಹೇಳ್ತಾರೆ ಮುಂದೆ. ನರಕ ಎಷ್ಟಿದಾವೆ ಗೊತ್ತಾ? ಭಾಗವತದಲ್ಲಿ ಹೇಳಿದ್ದಾರೆ, ಹರಿವಂಶದಲ್ಲಿ ಹೇಳ್ತಾರೆ. ಜೀವರಾಶಿಗಳ ಯೋನಿ ಎಷ್ಟು? ಎಂಬತ್ನಾಲ್ಕು ಲಕ್ಷ ಯೋನಿ. ಎಂಬತ್ನಾಲ್ಕು ಲಕ್ಷ ಯೋನಿ ಜೀವರಾಶಿಗಳಿಗೆ ಹೇಳಿದಂತೆ ಎಂಬತ್ನಾಲ್ಕು ಲಕ್ಷ ನರಕಗಳು ಹೇಳಿದ್ದಾರೆ. ಅಲ್ರಿ, ಎಂಬತ್ನಾಲ್ಕು ಲಕ್ಷ ನರಕಕ್ಕೆ ಜನ ಹೋಗ್ತಾರ, ಹೌಸ್ಫುಲ್ ಆಗುತ್ತೆ. ತತ್ರಾಪಿ ಕಲವು, ಕಲಿಯುಗದಲ್ಲಿ ಫುಲ್ ಹೌಸ್ಫುಲ್. ಕೃತಯುಗ ಆಯಿತು. ಒಂದು ಚಮತ್ಕಾರದ ಅನುಚಾನವಾಗಿ ಹಿಂದಿನ ಹಿರಿಯರು ಒಂದು ಕತೆ ಹೇಳ್ತಾರೆ. ಏನು ಅಂದರೆ, ಕೃತಯುಗದಲ್ಲಿ ನಾಲ್ಕು ಪಾದ ಧರ್ಮ ಇತ್ತು. ಎಲ್ಲರ ಮನೆಯಲ್ಲೂ ಸ್ನಾನ, ಪೂಜೆ, ಜಪ, ಅನುಷ್ಠಾನ, ದಾನ, ಯಜ್ಞ, ತಪಸ್ಸು, ಸದಾಚಾರ, ತತ್ವಜ್ಞಾನ ಇದರಲ್ಲಿ ಆಸಕ್ತರಾದ ಕಾರಣ ಕೃತಯುಗದಲ್ಲಿ ಇದ್ದ ಮನುಷ್ಯರು ನರಕಕ್ಕೆ ಹೋಗಲೇ ಇಲ್ಲ. ನರಕ ಖಾಲಿ ಖಾಲಿ. ತ್ರೇತಾಯುಗ ನೋಡಿದ್ರು, ಆವಾಗೂ ನರಕ ಖಾಲಿ. ದ್ವಾಪರಯುಗ ನೋಡಿದ್ರು, ಆವಾಗೂ ಏನೋ ಒಂದು ಸಾವಿರ ಜನ ಕೂಡಬಹುದು ಅನ್ನೋ ಹಾಲಲ್ಲಿ ಇಬ್ಬರು ಕೂತ್ರೆ ಆ ನರಕ ಖಾಲಿ ಖಾಲಿ ಖಾಲಿ. ಅದಕ್ಕೆ ಯಮದೇವರು ಸತ್ಯಲೋಕಕ್ಕೆ ಬಂದ್ರಂತೆ ಬ್ರಹ್ಮದೇವರ ಹತ್ರ. ನಾನು ಏನಪ್ಪ ಬಂದು ಯಮಧರ್ಮ ಏನು ಅಂತ ಕೇಳಿದ್ರು ಬ್ರಹ್ಮದೇವರು. ಸ್ವಾಮಿ, ನಾನು ನನ್ನ ಉದ್ಯೋಗಕ್ಕೆ ರಿಸೈನ್ ಮಾಡ್ತಾ ಇದ್ದೀನಿ, ಆದ್ದರಿಂದ ನಾನು ನನ್ನ ರಾಜೀನಾಮೆ ಪತ್ರವನ್ನು ದಯಮಾಡಿ ತಾವು ತಗೋಬೇಕು ಅಂದರು ಯಮದೇವರು. ಯಾಕಪ್ಪ ಅಂದರು. ಸ್ವಾಮಿ, ಸುಮ್ಮನೆ ಕುತ್ಕೊಂಡು ಸ್ಯಾಲ್ರಿ ಡ್ರಾ ಮಾಡೋದು ಬೇಜಾರಾಗುತ್ತೆ, ಏನಾದರೂ ಸ್ವಲ್ಪ ಡ್ಯೂಟಿ ಇರಬೇಕು. ನನಗೇನು ಕೆಲಸ ಅಲ್ಲಿ ನರಕದಲ್ಲಿ, ನನಗೇನು ಕೆಲಸ? ಒಬ್ಬನೊಬ್ಬನೂ ನರಕಕ್ಕೆ ಬರ್ತಾ ಇಲ್ಲ, ನರಕದಲ್ಲಿ ನನಗೇನೂ ಕೆಲಸ ಇಲ್ಲ, ಸುಮ್ಮ ಸುಮ್ಮನೆ ಸಂಬಳ ತಗೋಬೇಕು, ಕುತ್ಕೊಂಡು ಸಂಬಳ ತಗೊಳ್ಳೋದಕ್ಕೆ ಬೇಜಾರು. ಅದಕ್ಕೆ ನನಗೆ ಕೆಲಸ ಇರುವಂಥ ಒಂದು ಪೋಸ್ಟಿಂಗ್ ಮಾಡಿರಿ, ನನಗೆ ಈ ಕೆಲಸ ಬೇಡ ಅಂತ ಯಮದೇವರಂದರೆ, ಆಗ ಬ್ರಹ್ಮದೇವರು ಮಂದಹಾಸ ಮಾಡಿ ನಕ್ಕು ಹೇಳಿದ್ರಂತೆ, ದಡ್ಡ, ಇವಾಗ ಹೈಯರ್ ಸ್ಟಡೀಸಿಗೆ ಎಕ್ಸಾಮ್ಗಿಂತ ಮುಂಚೆ ರಜಾ ಕೊಡ್ತಾರೆ ಗೊತ್ತಾ? ಮೊದಲು ಒಂದು ಎರಡು ಮೂರು ತಿಂಗಳು ರಜಾ ಕೊಟ್ಬಿಡ್ತಾರೆ, ಚೆನ್ನಾಗಿ ಓದ್ಕೊಳ್ರಿ ಅಂತ. ಆಮೇಲೆ ಎಕ್ಸಾಮು. ಹಾಗೆ ನಿನಗೆ twenty four into seven full duty ಕಲಿಯುಗದಲ್ಲಿ ಸ್ಟಾರ್ಟ್ ಆಗುತ್ತೆ.
ಕಲಿಯುಗದಲ್ಲಿ ಓವರ್ ಟೈಮ್ ಅಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್. ನಿನಗೆ ಒಂದು ಸೆಕೆಂಡು ಟೈಮ್ ಸಿಗಲ್ಲ. ಯಾಕೆಂದರೆ ಗುಂಪು ಗುಂಪಾಗಿ ಗುಂಪು ಗುಂಪಾಗಿ ನರಕಕ್ಕೆ ಬರ್ತಾರೆ ಜನ. ಆವಾಗ ನಿನಗೆ ಸ್ಟಾಫ್ ಸಾಕಾಗಲ್ಲ, ನನಗೆ ಹೆಚ್ಚಿಗೆ ಸ್ಟಾಫ್ ಬೇಕಂತ ನೀನು ನನಗೆ ಲೆಟ್ರ್ ಕೊಡ್ತೀಯ ಆವಾಗ. ಆದ್ದರಿಂದ ನಿನಗೆ ಕೃತತ್ರೇತ ದ್ವಾಪರ ಯುಗಗಳು ಮೂರು ಯುಗದಲ್ಲಿ ನಿನಗೆ ರಜಾ. ಆದರೆ ಕಲಿಯುಗದಲ್ಲಿ ಮಾತ್ರ ಅರ್ಧ ಗಂಟೆ ನಿನಗೆ ಪರ್ಮಿಷನ್ ಕೂಡ ಕೊಡಲ್ಲ, ಫುಲ್ ಡ್ಯೂಟಿ. ಅಂದರೆ ಅರ್ಥ ಆಯ್ತಲ್ಲ ಕಲಿಯುಗದ ಮಹಿಮೆ. ಅಂದರೆ ಎಂಬತ್ತು ನಾಲ್ಕು ಲಕ್ಷ ನರಕಗಳು ಹೌಸ್ಫುಲ್ ಆಗ್ತವೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಮದೇವರಿಗೆ ಯಮದೂತರಿಗೆ ಕೆಲಸ ಇರುತ್ತೆ. ಅಂದರೆ ಇನ್ನು ಕಲಿಯುಗದಲ್ಲಿದ್ದ ಜನಗಳು ಮಹಾನುಭಾವರು ಇನ್ನು ಎಷ್ಟು ನರಕದ ಒಂದು ಇಷ್ಟು ನರಕಗಳನ್ನು ಫಿಲ್ಲಪ್ ಆಗ್ತವೆ ಅಂದರೆ ಕಲಿಯುಗದಲ್ಲಿ ಎಷ್ಟು ಪಾಪ ದೇವರಿಗೆ ಗೊತ್ತು. ಅದಕ್ಕಿನ್ನಂತಾರೆ ಕುಂಭೀಪಾಕಾದಿ ನರಕಾಸ್ತ್ವಂ ನಯವೋ ಅದ್ಯಮಾಚಿರಂ ಏವಂ ಮಾತಸ್ತದಾ ಶೃಣ್ವನ್ ಬಂಧೂನಾಂ ರುಜಿರಂ ತಥಾ ಉಚ್ಚೈಹಿ ಹಾಹೇತಿ ವಿಲಂಪಸ್ತಾಡ್ಯತೆ ಯಮಕಿಂಕರೈಹಿ. ಅಯ್ಯೋ ನನ್ನ ಮನೆ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಸೈಟು, ಏನೂ ಇಲ್ಲ, ಹೊಡಿತಾ ಇರ್ತಾರೆ. ಅವನು ಅದನ್ನು ಹೇಳಿದಷ್ಟು ಇವರಿಗೆ ಏಟು ಜಾಸ್ತಿ ಬೀಳುತ್ತೆ ಇವರಿಗೆ. ಹಾಂ, ಇವ್ರನ್ನೆಲ್ಲ ನಂಬ್ಕೊಂಡು ಕೂತಿದ್ದೀನಿ ನೀನು, ಇವ್ರು ಯಾರು ನಿನ್ನ ಜೊತೆಗೆ ಬರ್ತಾರಾ? ನಿನ್ನ ಜೊತೆಗೆ ಬರ್ತಾರಾ ಯಾರಾದರೂ? ಊಟಕ್ಕೆ ಕರೆದ್ರೆ ಬರ್ತಾರೆ ಬೇಕಾರೆ. ರಾತ್ರಿ ಪಳಾರ ಪೂಜೆ ಇದೆ ಅಂದರೆ ಬರ್ತಾರೆ. ಇಲ್ಲ ಹುಟ್ಟದಬ್ಬ ಇದೆಯಪ್ಪ, ಏನೋ ಸೆಲೆಬ್ರೇಷನ್ನು, ಎಲ್ಲರೂ ಬರಬೇಕು, ಗೆಟ್ ಟುಗೆದರ್ ಬರಬೇಕು, ಬರ್ತಾರೆ. ಸಾಯ್ತಾ ಇದ್ದೀನಿ ರೀ, ತುಂಬ ಬೇಜಾರಾಗೋಗಿದೆ, ಒಬ್ಬರಿಗೆ ಬೇಜಾರು, ನೀವು ಬಂದ್ಬಿಡಿ ಇಬ್ಬರು ಸಾಯೋಣ ಅಂದರೆ ಕಪಾಳ ಹೊಡಿತಾನ ಅವನು, ನಿನ್ನ ಹಣ ಬರ ಸಾಯಿ ಅಂತ. ಹೌದಲ್ಲ? ಮರಣದಲ್ಲಿ ಯಾರು ಕಂಪ್ನಿ ಕೊಡ್ತಾರೇನ್ರಿ? ಸಾಯ್ತಿದ್ದೀನಿ ನನ್ನ ಜೊತೆಗೆ ನೀವು ಬಂದು ಸಾಯಿರಿ ಅಂದರೆ ಬರ್ತಾರ? ಕಟ್ಟಿಕೊಂಡು ಹೆಂಡತಿ ಬರಲ್ಲ, ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಬರಲ್ಲ, ಜನ್ಮ ಕೊಟ್ಟ ತಂದೆ ತಾಯಿನೂ ಬರಲ್ಲ, ಇನ್ನು ಸ್ನೇಹಿತರು ಬರಲ್ಲ, ಬಂಧು ಬಾಂಧವರು ಬರಲ್ಲ, ಯಾರೂ ಬರಲ್ಲ. ಬಂದಿದ್ದು ಒಬ್ಬನೇ, ಹೋಗೋದು ಒಬ್ಬನೇ. ನಿನಗೆ ಯಾವ ಕಂಪ್ನಿನೂ ಇಲ್ಲ, ಕಷ್ಟಕ್ಕೆ ಕಂಪ್ನಿ ಕೊಡೋರಿಲ್ಲ, ಮರಣದಲ್ಲಿ ಕಂಪ್ನಿ ಕೊಡೋರಿಲ್ಲ. ಅದಕ್ಕೆ ದಾರಿಯಲ್ಲಿ ಹೋಗ್ತಾ ದಾರಿಯಲ್ಲಿ ಹೋಗ್ತಾ ಶುತೃಟ್ಪರೀತಃ, ದಾರಿಯಲ್ಲೆಲ್ಲ ವಿಪರೀತ ಬಾಯಾರಿಕೆ ಆಗತ್ತಂತೆ. ನೀರು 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 ಅಂತಾನೆ. ಯಾವತ್ತಾರು ಯಾರಿಗಾರು ಬಾಯಾರಿಕೆ ಆದವರಿಗೆ ಕುಡಿಲಿಕ್ಕೆ ನೀರು ಕೊಟ್ಟಿದೆಯಾ? ಹಸಿವು ಅಂದರಿಗೆ ಏನಾದ್ರು ಹೊಟ್ಟೆಗೆ ಅನ್ನ ಹಾಕಿದೆಯಾ? ಏಟು ಬೀಳುತ್ತೆ ಮತ್ತೆ. ಆಮೇಲೆ ಸಂತಪ್ಯಮಾನಃ ಪತಿ ತಪ್ತವಾಲುಕೆ, ಭೂಮಿ ಮರಳು, ಆ ಮರಳು ಕುದೀತಾ ಇರುತ್ತೆ. ಆ ಮರಳಿನ ಮೇಲೆ ನಡೆಸ್ಕೊಂಡು ಹೋಗ್ತಾರೆ. ಅಲ್ಲಿ ನಿಮಗೇನು ಅಲ್ಲಿ ಬಾಟೋ ಇರಲ್ಲ, ಕೊರೋನಾ ಇರಲ್ಲ, ಬರಗಾಲೇ ಹೋಗಬೇಕು, ಹೌದಲ್ಲ? ಬರಗಾಲೇ ನಡೆಸ್ತಾರೆ. ಕುದೀತಾ ಇರುತ್ತಂತೆ ಆ ಮರಳು, ಕುದೀತಾ ಇರುತ್ತೆ. ತಂತಪ್ಯಮಾನಃ ಸಂತಪ್ಯಮಾನಃ. ಮೇಲ್ಗಡೆ ಹನ್ನೆರಡು ಜನ ಸೂರ್ಯ, ಒಬ್ಬ ಸೂರ್ಯನಿಗೆ ಶಂಖವಾದ್ಯ. ಹನ್ನೆರಡು ಜನ ಸೂರ್ಯರು ಏಕಕಾಲಕ್ಕೆ ತಮ್ಮ ಪ್ರಖರವಾದ ಕಿರಣಗಳನ್ನು ಚೆಲ್ತಾ ಇರ್ತಾರೆ. ಕೆಳಗಡೆ ಮರಳು ಕುದೀತಾ ಇರುತ್ತೆ, ಅದರ ಮೇಲೆ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲ ಕಡೆಗೂ ಬಿಸಿ ಗಾಳಿ ಬಡಿತಾ ಇರುತ್ತೆ ಮುಖಕ್ಕೆ. ನೀರು ಕೇಳ್ತಾನೆ, ನೀರು ಕೊಡಲ್ಲ. ಹಸಿವಾಗಿದೆ ಅಂತಾನೆ, ಉಪವಾಸ ಸಾಯಿ ಅಂತಾನೆ. ಒಂದು ದಿವಸ ಆದರೂ ಯಾರಿಗಾರು ಕರೆಸಿ ಹೊಟ್ಟೆ ತುಂಬ ಅನ್ನ ಹಾಕಿದೆಯಾ ಜೀವನದಲ್ಲಿ? ಇಲ್ಲ. ಅನುಭವಿಸು. ಅಂದರೆ ತತ್ರ ತತ್ರ ಪತನ್ ಶಾಂತಃ ಮೂರ್ಛಿತಃ ಪುನರುತ್ಥಿತಃ ಯಥಾಪಾಪೀಯಸಾ ನೀತಃ ತಮಸಾ ಯಮಸಾಧನಂ ತತ್ರ ತತ್ರ ಪತನ್. ಹೋಗ್ತಾ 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 ತನ್ನಟ್ಟಿಗೆ ನಡಿಲಿಕ್ಕಾಗದೆ ಸುಸ್ತಾಗಿ ಕೆಳಗೆ ಬಿದ್ದುಬಿಡ್ತಾನಂತೆ. ಏಳ ಮೇಲೆ ಅಂತ ಹೊಡಿತಾರಂತೆ. ಏಳೋದಕ್ಕೆ ಇವರೇನು ಕೈ ಕೊಟ್ಟು ಎಬ್ಸಲ್ಲ, ಹೊಡೆದೆಬ್ಬಿಸ್ತಾರೆ ಏಳ ಮೇಲೆ ಅಂತ. ಏನು ತತ್ರ ತತ್ರ ಪತನ್ ಬೀಳ್ತಾನೆ, ಶ್ರಾಂತಃ ಸುಸ್ತಾಗ್ತಾನೆ, ಮೂರ್ಛಿತಃ ಅನ್ಕಾನ್ಷಿಯಸ್, ಪುನರುತ್ಥಿತಃ ಹೊಡೆದ್ಬಿಟ್ಟು ಎಬ್ಬಿಸ್ತಾರೆ. ಹೇಳಪ್ಪ ಕುಸು ಹೊರಡಬೇಕು ಹೇಳಮ್ಮ ಅನ್ನಲ್ಲ, ಹೊಡಿತಾರೆ ಏಟು. ಯಥಾಪಾಪೀಯಸ ಅಂದರು. ಆಮೇಲೆ ಶ್ವಾನೈಹಿ ಜೊತೆಗೆ ದಾರಿಯಲ್ಲಿ ಅಲ್ಲಿ ಹೋಗೋ ಕಾಲಕ್ಕೆ ಬರೀ ಯಮದೂತರು ಹೊಡ್ಕೊಂತ ಕರ್ಕೊಂಡು ಹೋಗೋದಲ್ಲ, ಶ್ವಾನೈಹಿ ನಾಯಿಗಳ ಗುಂಪು, ವ್ಯಾಘ್ರೈಹಿ ಹುಲಿಗಳ ಗುಂಪು, ವೃಕೈಹಿ ತೋಳಗಳ ಗುಂಪು, ಎಲ್ಲ ಭಕ್ಷಮಾಣಶ್ಚ ಪಾಪಿಭಿಹಿ ಮಹಿಷ ಋಷಭಶೃಂಗಾಗ್ರೈಹಿ ಅಂತೆ. ಈ ಕೋಣಗಳು, ಎತ್ತುಗಳು ದೇವಲೋಕದ್ದು. ಈ ಪಾಪಿಗಳಿಗೆ ಹಿಂದ್ ಹಿಂದಿಂದ ಒಂದು ಬಂದು ಕೋಡಿಂದ ಚುಚ್ಚುತ್ತಂತೆ, ಆ ಕಡೆಯಿಂದ ಬಂದು ಒಂದು ಕೋಡಿಂದ ಚುಚ್ಚುತ್ತಂತೆ. ಚುಚ್ತಾ ಇರ್ತೆ, ಅಮ್ಮ ಅಂತ ಕಿರಿಸ್ತಾನೆ. ಅಮ್ಮ ಅಂತೀಯ, ಆ ಅಮ್ಮನ ಸೇವೆ ಒಂದಿನ ಮಾಡಲಿಲ್ಲ, ಈಗ ಅಮ್ಮ ಅಂತೀಯ, ಅನುಭವಿಸು ಅಂತಾನೆ. ಯಾವತ್ತು ಹೆತ್ತವ್ರ ಸೇವೆ ಮಾಡದೇ ಇದ್ದವ್ರಿಗೆ ಇದೆಲ್ಲ ಮಹಾ ಶಿಕ್ಷೆಗಳೇ. ತ್ರಿಭಿಹಿ ಮುಹೂರ್ತೈ ದ್ವಾಭ್ಯಾಂಬಾ ನೀಯತೆ ತತ್ರ ಮಾನವ ಪ್ರದರ್ ನೋಡ್ರಿ ಪ್ರದರ್ಶಯಂತಿ ದೂತಾಸ್ತಾ ಘೋರಾಹ ನರಕಯಾತನ. ಎರಡು ಅಥವಾ ಮೂರು ಮುಹೂರ್ತಗಳಲ್ಲಿ ಹೋಗ್ಬಿಡ್ತಾನೆ. ಒಂದು ಮುಹೂರ್ತ ಅಂದರೆ ಎಷ್ಟು? ಇಪ್ಪತ್ನಾಲ್ಕು ನಿಮಿಷ ಅಷ್ಟೆ. ಇಪ್ಪತ್ನಾಲ್ಕು ನಿಮಿಷ ಅಂದರೆ ಎರಡು ಪಟ್ಟಾದರೆ ಎಷ್ಟಾಯ್ತು? ಅಷ್ಟು ನಿಮಿಷದಲ್ಲಿ ಯಮಲೋಕದಲ್ಲಿರ್ತಾನೆ ಅಷ್ಟೆ. ಅಷ್ಟು ಸ್ಪೀಡಾಗಿ ಯಮಲೋಕಕ್ಕೆ ಕರ್ಕೊಂಡೋಗಿರ್ತಾರೆ.
ಮುಹೂರ್ತ ಮಾತ್ರ ತ್ವರಿತಂ ಯಮಂ ವೀಕ್ಷ ಭಯಂ ಪುಮಾನ್ ಯಮಾಜ್ಞೆಯ ಸಮಂ ದೂತೈಃ ಪುನರಾಯಾತಿ ಖೇಚರಃ. ಕೇವಲ ಒಂದು ಮುಹೂರ್ತದ ಅವಧಿಯಲ್ಲೇ ಯಮದೇವರನ್ನು ನೋಡ್ಬಿಡ್ತಾನಂತವನು. ಆದರೆ ಯಮದೇವರು ಹೇಗಿರ್ತಾರೆ, ಅವರ ರೂಪ ಹೇಗಿರುತ್ತೆ, ಅವರು ಯಾವ ಆಯುಧಗಳ ಧಾರಣೆ ಮಾಡಿರ್ತಾರೆ, ಅವರ ರೂಪ ಚಿಂತನೆ ಹೇಗೆ ಅನ್ನೋದು ಮುಂದಿನ ಅಧ್ಯಾಯದಲ್ಲಿ ತಿಳಿಸ್ತಾರೆ. ಯಮದೇವರನ್ನ ನೋಡ್ಬಿಡ್ತಾನೆ, ಎದೆ ಹೊಡ್ಕೊಂಡ್ಬಿಡ್ತಾನೆ ಯಮದೇವರನ್ನ ನೋಡಿ. ಅಗಮ್ಯ ವಾಸನಾಬದ್ಧೋ ದೇಹಮಿಚ್ಛನ್ ಯಮಾನುಗೈಹಿ ಧೃತಪಾಶೇನ ರುದನ್ ಚತುರ್ಭ್ಯಾಂ ಪರಿಪೀಡಿತ. ಹಸಿವೆ ಆಗಿದೆ, ನೀರಡಿಕೆ ಆಗಿದೆ, ಸೆಕೆ ಆಗ್ತಾ ಇದೆ, ಮೈಯೆಲ್ಲ ಸುಡ್ತಾ ಇದೆ, ಒಂದು ಒಳ್ಳೆ ಚೂರು ತಣ್ಣನ ಗಾಳಿ ಇಲ್ಲ, ಬಾಯಾರಿಕೆಗೆ ನೀರಿಲ್ಲ, ಹಸಿವಿಗೆ ಅನ್ನ ಇಲ್ಲ. ಏನೋ ನೆಮ್ಮದಿಯಿಂದ ನಡ್ಕೊಂಡು ಹೋಗೋಣ ಅಂದರೆ ನಡೆಯೋ ದಾರಿಯೆಲ್ಲ ಬಿಸಿ, ಮೇಲಿಂದ ಬಿಸಿ, ಕೆಳಗಿಂದ ಬಿಸಿ, ಮಧ್ಯದಲ್ಲಿ ಬಿಸಿ ಗಾಳಿ, ಇಷ್ಟೆಲ್ಲ ಅವ್ಯವಸ್ಥ. ನನ್ನ ಗತಿ ಏನು, ನನ್ನ ಗತಿ ಏನು ಅಂತ ಓ ಅಂತ ಅಳ್ತಾ ಇರ್ತಾನವನು. ಭುಂಕ್ತೆ ಪಿಂಡಂ ಸುತೈರ್ದತ್ತಂ ದಾನಂ ಚಾತುರಕಾಲಿಕಂ ತಥಾಪಿ ನಾಸ್ತಿಕ ಸ್ತಾರ್ಕ್ಷ್ಯ ತೃಪ್ತಿಂ ಯಾತಿ ನ ಪಾತಕಿ. ಭುಂಕ್ತೆ ಪಿಂಡಂ ಸುತೈರ್ದತ್ತಂ, ಇಷ್ಟಾದರೂ ಕೂಡ ಮಗ ಕೆಳಗಡೆ ಕರ್ಮ ಮಾಡ್ತಾನಲ್ಲ, ಪಿಂಡ ಪ್ರದಾನ ಮಾಡ್ತಾನಲ್ಲ, ಆ ಪಿಂಡ ಪ್ರದಾನ ಮಾಡುವ ಸಂದರ್ಭದಲ್ಲಿ ಇವನು ಮಾಡಿರುವ ಪಾಪಗಳಿಗೆ ಭೂಲೋಕದಲ್ಲಿ ಅವನು ಮಗ ಹಾಕಿದ ಪಿಂಡದ ಪುಣ್ಯನೂ ಇವನಿಗೆ ತಲುಪೋದಿಲ್ಲಂತೆ. ಅಷ್ಟು ಪಾಪ ಮಾಡಿರ್ತಾನೆ ಅವನು. ಪಿಂಡ ಪ್ರದಾನ ಮಾಡೋ ಮಗನೂ ಅಂಥವನೇ ಇರ್ತಾನೆ. ಶ್ರಾದ್ದ ಮಾಡಬೇಕು ಅನ್ನೋ ಕಾನ್ಸೆಪ್ಟೇ ಗೊತ್ತಿರಲ್ಲ ಎಷ್ಟೋ ಜನಕ್ಕೆ. ಶ್ರಾದ್ದ ಮಾಡೋದೇ ಸತ್ತವರಿಗೋಸ್ಕರ ಅನ್ನೋ ಕಾನ್ಸೆಪ್ಟು ಕೆಲವ್ರಿಗೆ ಗೊತ್ತಿರಲ್ಲ. ಯಾಕೆ ಹಿಂಗೆ ಹೇಳ್ತೀರಿ ಅಂತೀರಾ? ನಾವು ಕಣ್ಣಿಂದ ನೋಡಿದ್ದು ಒಂದು ಕತೆ ಹೇಳ್ತೀವಿ ಕೇಳ್ರಿ. ಒಂದು ಊರಲ್ಲಿ ನೂರಾರು ಜನದ ಊಟದ ಕಾರ್ಯಕ್ರಮ, ಎಲ್ಲ ವಿಶೇಷವಾಗಿ ಉಂಡಿ ವಡೆ ಎಲ್ಲ ಮಾಡಿಸ್ಬಿಟ್ಟಿದ್ದಾರೆ. ಪಕ್ಷಮಾಸ. ಅವನು ತುಂಬ ಅಫಿಷಿಯಲ್ ವ್ಯಕ್ತಿ ಪಾಪ, ಬ್ರಾಹ್ಮಣ. ಬಂದ, ನೋಡ್ದ, ಅವನಿಗೇನೋ ಭಾಳ ಫಂಕ್ಷನ್ ಭಾಳ ಗ್ರ್ಯಾಂಡಾಗಿತ್ತು, ಎಲ್ಲರೂ ಊಟ ಫಸ್ಟ್ ಕ್ಲಾಸ್ ಊಟ, ಪಕ್ಷಮಾಸದ ಊಟ. ಊಟ ಮಾಡ್ದ, ಮ್ಯಾನೇಜರ್ ಹತ್ರ ಹೋದ, ಏನು ವಿಶೇಷ? ಇದು ಪಕ್ಷಮಾಸ ಅಲ್ವಾ, ಎಲ್ಲರೂ ಪಕ್ಷ ಮಾಡಿದ್ದಾರೆ. ಹೌದಾ, ಹಾಗಾದರೆ ಅದು ಎಷ್ಟಾಗುತ್ತೆ ಅಂತ, ನಾಳೆ ನನ್ನ ಪಕ್ಷ ಮಾಡಿರಿ ಅಂದವನು. ಅಂದರೆ ಯಾರಿಗೋಸ್ಕರ ಮಾಡ್ತಾರೆ ಪಕ್ಷ ಅನ್ನೋ ಕಾನ್ಸೆಪ್ಟೇ ಗೊತ್ತಿಲ್ಲದಿದ್ದವ್ರು ಪಕ್ಷ ಮಾಡಿದರೆ ಏನಾಗುತ್ತೆ? ಅದು ಒಂದು ವಾಸಿ. ಅದಕ್ಕಿಂತ ಇನ್ನೊಂದು ಡೇಂಜರ್ ಒಂದಿದೆ. ಆಚಾರ್ಯರು ಶ್ರಾದ್ದ ಮಾಡ್ತಾ ಕೂತಿದ್ರು. ಏನು ಇವಾಗೆಲ್ಲ ಗುಂಪು ಗುಂಪು, ಶ ಎಷ್ಟಿದೆ ಪಕ್ಷ? ಐವತ್ತು, ಅರವತ್ತು, ಎಪ್ಪತ್ತು, ನೂರು, ಏನು ಲೈನ್ ಕೂರಿಸ್ಬಿಟ್ಟಿರ್ತಾರೆ ಆಚಾರ್ಯರು, ಕಾರ್ಡ್ಲೆಸ್ ಇಟ್ಕೊಂಡು ಓಡಾಡ್ತಾ ಇರ್ತಾರೆ. ಹಾಂ, ಪಿತೃಪಿತಾಮಹ ಪಿತಾಮಹಾನಾಂ ಹೇಳ್ರಿ ಮಂತ್ರ. ಪಿಂಡಗಳು, ತಂದೆ ತಂದೆ ಹೆಸರು ಹೇಳ್ರಿ, ಅವ್ರ ತಂದೆ ಹೆಸರು ಹೇಳ್ರಿ, ಅವ್ರ ತಂದೆ ಹೆಸರು ಹೇಳ್ರಿ ಅಂದರು.
ವರ್ಗ ಇರ್ತದೆ. ತಾಯಿ ಇದ್ದವರಿಗೆ ಇರಲ್ಲ ಅದು. ತಾಯಿ ಜೀವಂತ ಇದ್ದವರಿಗೆ ಆ ವರ್ಗ ಇರಲ್ಲ. ಪಿತೃಪಿತಾಮಹ ಪ್ರಪಿತಾಮಹ, ಮಾತೃಪಿತಾಮಹಿ ಪ್ರಪಿತಾಮಹಿ ಅಂತ ಬರುತ್ತೆ. ತಾಯಿ ಇಲ್ಲದೇ ಇದ್ದವ್ರಿಗೆ ಹೇಳ್ತಾರೆ, ಹಾಂ ನಿಮ್ಮ ತಾಯಿ ಹೆಸರು ಹೇಳ್ರಿ ಪಿಂಡ ತಗೊಳ್ರಿ ಅಂದರೆ ಈ ಹುಚ್ಚು ಮುಂಡೆದು ಅವ್ರ ಅಮ್ಮನ ಹೆಸರು ಹೇಳಿಟ್ಬಿಡ್ತದೆ. ಅಲ್ಲೇ ಅವರಮ್ಮ ಅಲ್ಲಿ ಎದುರಿಗೆ ಕೂತಿದ್ದಾಳೆ. ಇದು ಮಿನಿಮಮ್ ಬೇಸಿಕ್ ಕಾಮನ್ ಸೆನ್ಸ್. ಇದು ಸತ್ತೋರಿಗೆ ಪಿಂಡ ಇಡ್ತಾ ಇರೋದು ಅನ್ನೋದು. ತಾಯಿ ಹೆಸರು ಹೇಳ್ರಿ ಅಂದರೆ ಯಾರಿಗೆ ತಾಯಿ ಇದ್ದಾರೋ ಅವ್ರು ಬಿಟ್ಟು ಅಂತ ತಾನೇ ಅರ್ಥ, ಹೌದಲ್ಲ? ತಾಯಿ ಬದುಕಿದ್ದಾಳೆ, ಎದುರಿಗೆ ಇದ್ದಾಳೆ, ಅವಳ ತಾಯಿ ಹೆಸರು ಹೇಳಿರ್ತಾನೆ. ಇದೊಂದು ಇದೊಂಥರ ಅಜ್ಞಾನ ನಮ್ಮದು. ಇಂಥ ಪಿಂಡ ಅವ್ರಿಗೆ ಎಲ್ಲಿಂದ ತಲುಪಬೇಕು, ಹೇಗೆ ತಲುಪಬೇಕು ಗೊತ್ತಿಲ್ಲ. ಒಂದು. ಇನ್ನೊಂದು, ಪಿಂಡ ಪ್ರದಾನ ಮಾಡಬೇಕು ಅಂತ ಕೂತ್ಕೊಂಡ್ರು. ಪುರೋಹಿತರು ಕೇಳಿದ್ರು, ಎಷ್ಟು ಜನ ಬರ್ತಾರೆ? ಇಪ್ಪತ್ತೈದು ಜನ ಬರ್ತಾರೆ ಅಂದ. ಸರಿ, ಇಪ್ಪತ್ತೈದು ಜನ ಹೇಳಿ ಪಿಂಡ ಹೆಸರು ಹೇಳಿ ಇಟ್ಬಿಟ್ಟ, ಅವರೆಲ್ಲ ಊಟಕ್ಕೆ ಬರೋರು. ಹಿಂಗೆ ಪಿಂಡ ಪ್ರದಾನ ಮಾಡಿದ್ರೆ ನಾವು ಮಾಡಿದ್ರೆ ಶ್ರಾದ್ದ ಹೋದವ್ರಿಗೆ ತಲುಪೋದು ಹೇಗೆ? ಎಷ್ಟು ಜನ ಬರ್ತಾರೆ ಅಂತ ಕೇಳ್ತಾರೆ ಅವರು. ಪುರೋಹಿತರು ಕೇಳೋದು ಎಷ್ಟು ಜನ ಬರ್ತಾರೆ ಅಂದರೆ ಪಿಂಡ ಪ್ರದಾನಕ್ಕೆ ಎಷ್ಟು ಜನ ಇದ್ದಾರೆ ಅಂತ ಅರ್ಥ. ಅದಕ್ಕೆ ನೀವು ಊಟಕ್ಕೆ ಬರೋರ ಹೆಸರು ಹೇಳಿಟ್ರೆ ಏನು ಮಾಡಬೇಕು ನಾವು? ಇಷ್ಟು ಮಿನಿಮಮ್ ಕಾಮನ್ ಸೆನ್ಸು ಇಲ್ಲದೆ ಇದ್ದರೆ ನಾವು ಮಾಡೋ ಶ್ರಾದ್ದ ದೇವರಿಗೆ ದೇವತೆಗಳಿಗೆ ತಲುಪೋದಾದರೂ ಹೇಗೆ ಇರಲಿ. ಇಂಥ ಮಕ್ಕಳು ಇಡೋ ಪಿಂಡ ಈ ಪಾಪಿಷ್ಟನಿಗೆ ತಲುಪೋದೇ ಇಲ್ಲ. ದೇವರೇ ಕಾಪಾಡಬೇಕು. ಅದಕ್ಕೆ ನೋಡ್ರಿ, ಅಥೋ ದದ್ಯಾ ಸುತಪಿಂಡಾನ್ ದಿನೇಶು ದಶಸದ್ವಿಜ ಪ್ರತ್ಯಹಂತೆ ವಿಭಜ್ಯಂತೆ ಚತುರ್ಭಾಗೈ ಖಗೋತ್ತಮ. ಅದಕ್ಕೆ ಶ್ರೇಷ್ಠವಾದ ಮಗ ಪ್ರಾಮಾಣಿಕವಾಗಿ ಇಡುವ ಪಿಂಡ ಪ್ರದಾನದಿಂದ ಆ ಪಿಂಡದ ಭಾಗವನ್ನು ನಾಲ್ಕು ಭಾಗ ಮಾಡ್ತಾರಂತೆ. ಭಾಗದ್ವಯಂತು ದೇಹಸ್ಯ ಪುಷ್ಟಿದಂ ಭೂತ ಪಂಚಕೆ ತೃತೀಯ ಯಮದೂತಾನಾಂ ಚತುರ್ಥಂ ಸೋ ಸೋಪಜೀವತಿ ಅಂತ. ಭಾಗದ್ವಯಂತು ದೇಹಸ್ಯ, ಈ ಪಿಂಡ ಇಡ್ತಾರಲ್ಲ, ಆ ಪಿಂಡದ ನಾಲ್ಕು ಭಾಗ ಪುಣ್ಯ ಮಾಡ್ತಾರೆ. ಆ ಪುಣ್ಯದಲ್ಲಿ ಎರಡು ಭಾಗ ಈ ಭಾಗದ್ವಯ ದೇಹಕ್ಕೆ, ಆಮೇಲೆ ಪುಷ್ಟಿದಂ ಪೂದ ಪಂಚಕೆ ಪಂಚಮಹಾಭೂತಗಳಿಗೆ ಒಂದು ಭಾಗ, ಮೂರನೇ ಭಾಗ ಯಮದೂತಾನ ಯಮದೂತರಿಗೆ ಒಂದು ಭಾಗ, ಚತುರ್ಥಂ ಸೋಪಜೀವತಿ ಆ ಜೀವಿಗೆ ಒಂದು ಭಾಗ. ಹೀಗೆ ನಾಲ್ಕು ಭಾಗ ಡಿವೈಡ್ ಮಾಡಿ ಅದರ ಪುಣ್ಯವನ್ನು ಕೊಡ್ತಾರೆ. ಅಹೋರಾತ್ರೈಶ್ಚ ನವಿಭಿಹಿ ಪ್ರೇತಃ ಪಿಂಡಂ ಅವಾಪ್ನುಯಾತ್. ಅದಕ್ಕೆ ಬಹಳ ಜನಕ್ಕೆ ಈ ಕರ್ಮವನ್ನು ಹಿಡಿಯುವ ಸಂದರ್ಭದಲ್ಲಿ ಒಂಬತ್ತನೇ ದಿನ ಹಿಡಿತಾರೆ ಕೆಲವರು, ಆರನೇ ದಿನ ಹಿಡಿತಾರೆ, ಎಂಟನೇ ದಿನ ಹಿಡಿತಾರೆ. ಸತ್ತ ದಿವಸನೇ ಕರ್ಮ ಹಿಡಿಬೇಕು.
ಕರ್ಮವನ್ನು ಹೋದ ದಿವಸನೇ ಹಿಡಿದರೆ ಹೋಗಿರೋರಿಗೆ ಏನಾದರೂ ಒಂದು ರೇಂಜಲ್ಲಿ ಸ್ವಲ್ಪ ಸುಖ ಸಿಗಬಹುದು. ಸುಖ ಸಿಗತ್ತೆ ಅಂತ ಹೇಳಕ್ಕೆ ಬರಲ್ಲ ಅವನು ಮಾಡಿರೋ ಪಾಪಗಳಿಗೆ. ಆದರೆ ಪಿಂಡಪ್ರದ ತಂದೆ ತಾಯಿಗೆ, ಜನ್ಮ ಕೊಟ್ಟ ತಂದೆ ತಾಯಿಗೆ ಮಾಡಲೇಬೇಕಾದಂಥ ವಿಶೇಷ ಕರ್ತವ್ಯ ಯಾವತ್ತು ದೇಹತ್ಯಾಗ ಮಾಡ್ತಾರೋ ಆ ದೇಹ ದಹನವನ್ನು ಮಾಡಿದ ದಿವಸನೇ ಕರ್ಮ ಹಿಡಿಬೇಕು. ಯಾವತ್ತೋ ಹಿಡಿಯೋದಲ್ಲ. ಯಾಕವತ್ತೇ ಕರ್ಮ ಹಿಡಿಬೇಕು ಅನ್ನೋದಕ್ಕೆ ಕಾರಣ ಕೊಡ್ತಾರೆ ಇಲ್ಲಿ. ಯಾಕೆ ಅಂತಂದರೆ, ದಗ್ಧೇ ದೇಹೇ ಪುನರ್ದೇಹ ಪಿಂಡೈ ಉದ್ಬತ್ಯತೆ ಖಗ ಹಸ್ತ ಮಾತ್ರ ಪುಮಾನ್ ಯೇನ ಪತಿಭುಂಕ್ತೆ ಶುಭಾಶುಭಂ. ಅಂಗುಷ್ಟ ಮಾತ್ರ ಈ ಜೀವ ದೇಹದಿಂದ ಆಚೆ ಬರೋ ಕಾಲಕ್ಕೆ ಇಷ್ಟಿರ್ತಾನೆ ಜೀವ. ಈಗ ಮಗ ಪಿಂಡ ಹಾಕ್ತಾನಲ್ಲ, ಅದರಿಂದ ಇಷ್ಟುದ್ದ ಹಾಕ್ತಾನೆ. ಅದಕ್ಕೊಂದು ಸಪ್ರೇಟ್ ದೇಹ ಉಂಟಾಗತ್ತೆ ಆ ಜೀವನಿಗೆ. ಆ ಸಪ್ರೇಟ್ ದೇಹ ಉಂಟಾಗೋದು ಮೊದಲನೇ ದಿವಸದಿಂದ ಪಿಂಡ ಹಾಕಿದಾಗ. ಏನಂತ ಹೇಳ್ತಾನೆ ನೋಡ್ರಿ, ಪ್ರಥಮೇ ಅಹನೀಯ ಪಿಂಡಸ್ಥೇನ ಮೂರ್ಧಾ ಪ್ರಜಾಯತೆ. ಮಗ ಮೊದಲನೇ ದಿವಸ ಹಾಕುವ ಪಿಂಡದಿಂದ ಹೊಸ ಶರೀರ ಉಂಟಾಗತ್ತೆ ಆ ಜೀವನಿಗೆ. ಶರೀರ ಉಂಟಾಗತ್ತೆ, ಅವನು ಅದರೊಳಗೆ ಬಿಡ್ತಾರೆ. ಅವನಿಗೆ ಶರೀರ ಮೊದಲು ಸೃಷ್ಟಿ ಮಾಡ್ತಾರೆ. ಇವನು ಮೊದಲನೇ ದಿವಸ ಪಿಂಡ ಪ್ರದಾನ ಮಾಡಿದಾಗ ಶಿರಸ್ಸು ಉಂಟಾಗುತ್ತೆ. ಗ್ರೀವಾಸ್ಕಂದವು ದ್ವಿತೀಯೇನ, ಗ್ರೀವ ಕತ್ತು ಮತ್ತು ಭುಜಗಳು ಎರಡನೇ ದಿನದ ಪಿಂಡಕ್ಕೆ. ತೃತೀಯ ಹೃದಯಂ ಭವೇತ್, ಮೂರನೇ ದಿವಸದ ಪಿಂಡಕ್ಕೆ ಎದೆ ಉಂಟಾಗತ್ತೆ. ಅದಾದ ಮೇಲೆ ಚತುರ್ಥೇನ ಭವೇತ್ ಪೃಷ್ಠಂ, ನಾಲ್ಕನೇ ದಿನ ಹಾಕೋ ಪಿಂಡಕ್ಕೆ ಬೆನ್ನು. ಪಂಚಮಾತ್ ನಾಭಿರೇವಚ, ಐದನೇ ದಿನದ ಪಿಂಡಕ್ಕೆ ನಾಭಿಯ ಪರ್ಯಂತ ದೇಹ ಬೆಳೀತದೆ. ಷಟ್ಟೇಚ ಕಟಿ ಗುಹ್ಯಂ, ಆರನೇ ದಿವಸ ಹಾಕೋ ಪಿಂಡದಿಂದ ಸೊಂಟ ಗುಹ್ಯೇಂದ್ರಿಯಗಳು ಉಂಟಾಗ್ತವೆ. ಸಪ್ತಮ ದಿನದಲ್ಲಿ ಎಲ್ಲ ರಕ್ತಮಾಂಸಗಳೆಲ್ಲ ಸ್ಟಾರ್ಟ್ ಆಗ್ತವೆ. ಎಂಟು ಒಂಬತ್ತಕ್ಕೆ ಸಂಪೂರ್ಣ ದೇಹ ಉಂಟಾಗ್ಬಿಡುತ್ತದೆ. ಹತ್ತನೇ ದಿವಸ ಆ ಜೀವ ಆ ದೇಹಕ್ಕೆ ಹೋಗ್ತಾನೆ. ಅಲ್ಲಿಂದ ಶುರು ಹಶು. ಅದಕ್ಕೆ ಹುಟ್ಟಿದ ತಕ್ಷಣ ಹಶು ಜಾಸ್ತಿ, ಹಶು ಆಗ್ಬಿಡುತ್ತೆ. ಅದಕ್ಕೋಸ್ಕರನೇ ಅವತ್ತು ಧರ್ಮೋದಕ ಅಂತ ಹತ್ತನೇ ದಿವಸ ಕೊಡ್ತಾರೆ. ಹತ್ತನೇ ದಿನ ಅವನಿಗೆ ಆಗ ಹೊಸ ದೇಹಕ್ಕೆ ಬಂದಿರ್ತಾನೆ ಆ ಜೀವ, ಹೊಸ ದೇಹಕ್ಕೆ ಬಂದಿರ್ತಾನೆ. ಯಾವಾಗ? ಮೊದಲನೇ ದಿನದಿಂದ ಮಾಡಿದರೆ. ನೀವು ಯಾವತ್ತೋ ಹಿಡಿದ್ರೆ, ಮೊದಲನೇ ದಿನ ಹಾಕಿದರೆ ಎಕ್ಸಾಮ್ಸ್ ಯಾವತ್ತೋ ಅವತ್ತೇ ಅಟೆಂಡ್ ಆಗಬೇಕು. ಎಕ್ಸಾಮ್ ಇರೋದು ಅವತ್ತೇ. ನೀನು ಅವತ್ತೇ ಅಟೆಂಡ್ ಆಗಲ್ಲ, ನಾನು ಯಾವತ್ತೋ ಮನಸ್ಸಿಗೆ ಬಂದಂಗೆ ಅಟೆಂಡ್ ಆಗ್ತೀನಿ ಅಂದರೆ ನೀನು ಫೇಲೇ ಆಗೋದು, ಪಾಸ್ ಅಂಕರೂ ಆಗೋಲ್ಲ. ಹಾಗೆ ಇಲ್ಲ ಆಗೋದು. ಯಾವತ್ತು ಸತ್ತು ದಿವಸ ಮೊದಲನೇ ದಿನದ ಪಿಂಡ ಹಿಡ್ಕೊಂಡು ಹತ್ತನೇ ದಿನದ ಪಿಂಡ ಹಾಕುವ ದಿವಸ ಅವನಿಗೆ ಹೊಸ ಶರೀರ ಉಂಟಾಗುತ್ತೆ ಆ ಜೀವನಿಗೆ. ಇಷ್ಟಿದ್ದ ಜೀವ ಇಷ್ಟುದ್ದ ಆಗ್ತಾನೆ. ಆವಾಗ ಆ ದೇಹದಲ್ಲಿ ಅವನನ್ನು ಬಿಡ್ತಾರೆ.
ಇವರು ಕೊಟ್ಟ ಅನ್ನ ನೀರು ಅವನಿಗೆ ತಲುಪುತ್ತವಾಗ ಇವರು ತಲುಪಿಸ್ತಾರೆ. ಅದಕ್ಕೆ ಆ ಹಸಿವು ಬಾಯಾರಿಕೆ ಆಗುತ್ತಾದ್ರಿಂದ ಪಿಂಡ ಪ್ರದಾನಾದಿಗಳನ್ನು ಮಾಡುವುದರಿಂದ ಅವನಿಗೆ ಅನ್ನ ಸಿಗುತ್ತೆ. ಜಲದಾನವನ್ನು ಮಾಡಬೇಕು. ಅದಕ್ಕೆ ಅವತ್ತು ಎಲ್ಲರ ಕೈಯಲ್ಲೂ ಧರ್ಮೋದಕ ಅಂತ ಕೊಡಿಸ್ತಾರೆ. ಹತ್ತನೇ ದಿನ ಧರ್ಮೋದಕ ಅನ್ನೋದು ತುಂಬ ಪ್ರಸಿದ್ಧಿ ಅಲ್ವಾ? ಧರ್ಮೋದಕವನ್ನು ಪ್ರತಿಯೊಬ್ಬರೂ ಕೊಡಬೇಕು, ಎಲ್ಲರೂ ಕೊಡಬೇಕು. ಎಷ್ಟು ಜನ ಇನ್ನು ಕೆಲವು ಸೀಮೆಗಳಲ್ಲಿ ನೋಡಿದ್ರೆ ಚಿಕ್ಕ ಚಿಕ್ಕ ಮಕ್ಕಳನ್ನೂ ಕರ್ಕೊಂಡು ಹೋಗ್ತಾರೆ ಧರ್ಮೋದಕಕ್ಕೆ. ಕೆಲವು ಕ ಕೆಲವು ಸಂಪ್ರದಾಯಗಳು ಕೆಲವರು ಹೆಂಗಸರನ್ನು ಕರ್ಕೊಂಡು ಹೋಗಲ್ಲ. ನಿಮಗೆಲ್ಲ ಬಳ್ಳಾರಿ ಕಿಳ್ಳಾರಿ ಆ ಕಡೆಗೆಲ್ಲ ಸ್ವಲ್ಪ ಉತ್ತರ ಕರ್ನಾಟಕದಲ್ಲೆಲ್ಲ ಎಲ್ಲರೂ ಕರ್ಕೊಂಡು ಹೋಗ್ತಾರೆ ಧರ್ಮೋದಕಕ್ಕೆ. ಹಾಂ, ಧರ್ಮೋದಕವನ್ನು ಕೊಡೋದೇನು ಅಂದರೆ ನಾವು ಮಾಡಿದ ಧರ್ಮವನ್ನು ಅನುಸಂಧಾನ ಮಾಡಿ ಆ ಶಿಲಾ ಮೇಲೆ ಶಿಲಾದಲ್ಲಿ ಆವಾಹನ ಮಾಡಿರ್ತಾರೆ ಆ ಜೀವನನ್ನು. ಅಲ್ಲಿ ನಾವು ಏನು ಪುಣ್ಯ ಮಾಡಿದ್ದೀವೋ ಆ ಪುಣ್ಯವನ್ನು ಅವರಿಗೆ ಸಮರ್ಪಣೆ ಮಾಡೋದು ಅಂತ ಧರ್ಮೋದಕ ಅಂದರೆ. ಧರ್ಮವನ್ನು ಮಾಡಿದ ಫಲವನ್ನು ಉದಕದಿಂದ ಸಂಕಲ್ಪ ಮಾಡಿ ಕೊಡೋದು, ಅದಕ್ಕೆ ಧರ್ಮೋದಕವನ್ನು ಕೊಡೋದು. ಆ ಧರ್ಮೋದಕ ಎಷ್ಟು ಹೆಚ್ಚು ಕೊಡ್ತಾರೋ, ಎಷ್ಟು ನೀರಿನ ಜಲ ದಾನ ಮಾಡ್ತಾರೋ ಆವಾಗ ಅವನಿಗೆ ಬಾಯಾರಿಕೆ ಆದಾಗ ನೀರು ಕೊಡ್ತಾರೆ. ಅಲ್ಲಿ ಇಲ್ಲಿ ಯಾವ ಪದಾರ್ಥ ಕೊಡ್ತೀವೋ ಆ ಪದಾರ್ಥ ಅವನಿಗೆ ಅಲ್ಲಿ ಸಿಗುತ್ತೆ. ಆ ರೀತಿಯಾಗಿ ಅದಕ್ಕೆ ಪಿಂಡಜಂ ದೇಹಮಾಶ್ರಿತ್ಯ ಕ್ಷುತ ವಿಷ್ಟಸ್ಪೃಶಾರ್ದಿತಃ ಏಕಾದಶಂಚ ಪ್ರೇತೋ ಭುಂಕ್ತೆ ದಿನದ್ವಯಂ. ಆಮೇಲೆ ಹತ್ತನೇ ದಿವಸ ಆದ ಮೇಲೆ ಹನ್ನೊಂದನೇ ದಿವಸ ವೃಷೋತ್ಸರ್ಗ ಅಂತ ಮಾಡ್ತಾರೆ. ಎಲ್ಲ ಪ್ರಕ್ರಿಯೆಗಳೆಲ್ಲ ಬಹಳ ಜಾಸ್ತಿ, ದೊಡ್ಡ ದೊಡ್ಡ ಪ್ರಕ್ರಿಯೆಗಳಿದೆ. ವೃಷೋತ್ಸರ್ಗ ಅಂಥೇಳಿ ಅದು ಪುರೋಹಿತರು ಅದನ್ನೆಲ್ಲ ಮಾಡಿಸ್ತಾರೆ ವಿಶೇಷವಾಗಿ. ಅದಾದ ಮೇಲೆ ಹನ್ನೆರಡನೇ ದಿವಸ ಮಾಡಿಸ್ತಾರೆ. ಆ ಹನ್ನೆರಡನೇ ದಿವಸನೇ ಸಪಿಂಡೀಕರಣ ಅಂತ ಮಾಡೋದು. ಆ ಸಪಿಂಡೀಕರಣ ಅಂದರೆ ಕಾನ್ಸೆಪ್ಟಿನ ಅರ್ಥ ಏನಪ್ಪ ಅಂತಂದರೆ, ಸಪಿಂಡೀಕರಣ ಮಾಡೋದು ಯಾತಕ್ಕೆ ಅಂತಂದರೆ ದೃಷ್ಟಾಂತ ಕೊಟ್ಟು ಹೇಳ್ತೀವಿ ಕೇಳಿ. ಹಾಂ, ಸಪಿಂಡೀಕರಣ ಅಂದರೆ ಈ ಮೃತವಾದ ದೇಹ, ಮೃತವಾದ ಜೀವ ಇದ್ದಾನಲ್ಲ, ಆ ಮೃತವಾದ ಜೀವನಿಗೆ ಪಿತೃಗಳ ಗುಂಪಿಗೆ ಅವನು ಇನ್ನೂ ಸೇರಿರೋದಿಲ್ಲ. ಪಿತೃಗಳ ಗುಂಪಿಗೆ ಅವನು ಇನ್ನೂ ಸೇರಿರೋಲ್ಲ. ಏನಾಗತ್ತೆ, ಅವನ್ನ ಪಿತೃಗಳ ಗುಂಪಿಗೆ ಸೇರಿಸ್ಬೇಕು. ಪಿತೃಗಳ ಗುಂಪಿಗೆ ಸೇರಿಸೋದಕ್ಕೆ ಅದು ಸಪಿಂಡೀಕರಣ ಅಂತ ಒಂದು ಪ್ರಕ್ರಿಯೆ. ಅದು ಆ ಪ್ರಕ್ರಿಯೆಗಳನ್ನು ನಾವು ಯತಿಗಳು ಅದನ್ನೆಲ್ಲ ಹೇಳೋಂಗಿಲ್ಲ. ಆದ್ದರಿಂದ ಆ ಪ್ರಕ್ರಿಯೆ ಹನ್ನೆರಡನೇ ದಿನ ಮಾಡ್ತಾರೆ. ಅದು ಹನ್ನೆರಡನೇ ದಿನವೇ ಶ್ರೇಷ್ಠ, ಅವತ್ತೇ ಮಾಡಬೇಕು ಅಂತ ಕೂಡ ಶಾಸ್ತ್ರ ವಿಹಿತ. ಆ ಸಪಿಂಡೀಕರಣ ಅನ್ನೋದು ಪ್ರಕ್ರಿಯೆಗಳನ್ನೆಲ್ಲ ಹನ್ನೆರಡನೇ ದಿನಕ್ಕೆ ಯಾಕೆ ಇಟ್ಟಿದ್ದಾರೆ ಅಂದರೆ, ಮುಖ್ಯವಾಗಿ ಸಪಿಂಡೀಕರಣ ಮಾಡದೇ ಇದ್ದರೆ ಅವನು ಪಿತೃಗಳ ಗುಂಪಿನಲ್ಲಿ ಸೇರಲ್ಲ ಸತ್ತಿರೋ ವ್ಯಕ್ತಿ. ಸಪಿಂಡೀಕರಣ ಮಾಡೋ ತನಕ ಇವನಿಗೆ ಮೈಲಿಗೆ ಹೋಗೋದಿಲ್ಲ. ಅದಕ್ಕೆ ಕರ್ತೃವಿಗೆ ಸಪಿಂಡೀಕರಣ ಆಗೋ ತನಕ ಮೈಲಿಗೆ ಹೋಗೋದೇ ಇಲ್ಲ. ಹೆಂಡತಿ ಮಕ್ಕಳಿಗೆ ಬೇರೆಯವರಿಗೆಲ್ಲ ಮೈಲಿಗೆ ಹೋಗುತ್ತೆ ಹತ್ತು ದಿನ ಆದಮೇಲೆ, ಆದರೆ ಕರ್ತೃಗೆ ಹೋಗಲ್ಲ. ಕರ್ತೃಗೆ ಹೋಗೋದು ಯಾವಾಗ? ಮೈಲಿಗೆ ಸಪಿಂಡೀಕರಣ ಆಗಬೇಕು. ಸಪಿಂಡೀಕರಣ ಮಾಡದೇ ಇದ್ದರೆ ಇವನಿಗೆ ಮೈಲಿಗೆನೇ ಹೋಗಲ್ಲ. ಆದ್ದರಿಂದ ಸಪಿಂಡೀಕರಣ ಹನ್ನೆರಡು ದಿನ ಮಾಡುವ ಕ್ರಮ ಇದೆ. ಹನ್ನೆರಡನೇ ದಿನ ಮಾಡುವ ಕ್ರಮನೇ ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ಯಾಕೆ? ಆದರೆ ಸಪಿಂಡೀಕರಣ ಮೂರು ಸ್ಥಾನದಲ್ಲಿ ಮಾಡ್ಬೋದು. ಒಂದು ಹನ್ನೆರಡು ದಿನ ಮಾಡ್ಬೋದು, ಇಲ್ಲ ಐದೂವರೆ ತಿಂಗಳಿಗೆ ಮಾಡ್ಬೋದು, ಇಲ್ಲ ವರ್ಷಾಂತಗತ ಮಾಡ್ಬೋದು. ಆದರೆ ಸಪಿಂಡೀಕರಣ ಮಾಡೋ ತನಕ ಈ ಮನುಷ್ಯ ಎಲ್ಲೂ ಹೋಗಬಾರ್ದು, ಯಾರಂತೂ ಹೋಗಬಾರ್ದು, ಯಾರನ್ನೂ ಮುಟ್ಟಬಾರ್ದು, ಯಾರ ಮನೆಗಂಕರೂ ಹೋಗಲೇಬಾರ್ದು. ಇದೆಲ್ಲ ಸ್ಟ್ರಿಕ್ಟ್ಲಿ ಫಾಲೋ ಮಾಡಬೇಕಾಗತ್ತೆ. ತುಂಬ ಕಷ್ಟ. ಹನ್ನೆರಡನೇ ದಿನನೇ ಯಾಕೆ ಅದನ್ನು ಇಟ್ಟಿದ್ದಾರೆ ಅಂದರೆ ಅದಕ್ಕೆ ಕಾರಣ ಏನು ಅಂತಂದರೆ, ಈಗ ಕರ್ಮವನ್ನು ಮಾಡ್ತಾ ಇರ್ತಾರೆ ಇವರು. ಹನ್ನೆರಡನೇ ದಿನ ಇವರು ಸಪಿಂಡೀಕರಣ ಒಂದು ಪಕ್ಷ ಮಾಡದೇ ಹೋದರೆ, ನಾವು ಮತ್ತೆ ಮಾಡಿದ್ರೆ ಆಯ್ತಪ್ಪ, ಏನು ಐದೂವರೆ ತಿಂಗಳಿಗೆ ಮಾಡಿದ್ರೆ ಆಯಿತು, ಅಥವಾ ತ್ರಯಪಕ್ಷಿಕ ನಲವತ್ತೈದು ದಿವಸಕ್ಕೆ ಮಾಡಿದ್ರೆ ಆಯಿತು, ಆಮೇಲೆ ಮಾಡಿದ್ರೆ ಆಯ್ತು ಬಿಡು, ಆಮೇಲೆ ನಿಧಾನಕ್ಕೆ ಮಾಡಿದ್ರೆ ಆಯಿತು ಅಂತ ಇಟ್ಕೊಳ್ರಿ. ಯಾರ ಆಯುಷ್ಯ ಯಾರಿಗೂ ಗೊತ್ತಿಲ್ಲ. ಕರ್ಮ ಮಾಡುವ ವ್ಯಕ್ತಿ ಮಗ, ತಂದೆ ಸತ್ತಿದ್ದಾರೆ, ಸಪಿಂಡೀಕರಣ ಇವನು ಮಾಡಿಲ್ಲ, ಏನೋ ನೆಕ್ಸ್ಟ್ ಡೇಟಿಗೆ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಅದನ್ನು ಪೋಸ್ಟ್ಪೋನ್ ಮಾಡ್ದ ಅಂತ ಇಟ್ಕೊಳ್ರಿ. ಅಲ್ಲಿ ತನಕ ಅವನಿಗೆ ಮೈಲಿಗೆ ಹೋಗಿರಲ್ಲ. ಆ ಪೀರಿಯಡಲ್ಲಿ, ಆ ಗ್ಯಾಪಲ್ಲಿ ಕರ್ಮ ಮಾಡೋನೇ ಸತ್ತೋಗ್ಬಿಟ್ರೆ ಏನು ಮಾಡ್ಬೇಕು ಅವಾಗ? ದೊಡ್ಡ ತಲೆನೋವು ನಮಗೆ ಆಮೇಲೆ, ಅದು ದೊಡ್ಡ ಕಾಂಟ್ರಿವರ್ಸಿ ಆಗ್ಬಿಡುತ್ತೆ ಆಮೇಲೆ. ಯಾಕೆ ಗೊತ್ತಾ? ಫಸ್ಟ್ ಆಫ್ ಆಲ್ ಹೋಗಿರುವ ವ್ಯಕ್ತಿ ಮೊದಲು ತಂದೆ ಏನಿದ್ದಾನೆ ಅವನೇ ಪಿತೃಗಳ ಗುಂಪನ್ನು ಸೇರಿಲ್ಲ ಇನ್ನೂ. ಸಪಿಂಡೀಕರಣ ಮಾಡಿದ್ರೆ ಪಿತೃಗಳ ವಂಶದ ಗುಂಪಿನಲ್ಲಿ ಸೇರಿಸ್ತಾರೆ. ಸಪಿಂಡೀಕರಣದ ಅದು ಪ್ರೋಸೆಸ್ ಏನು ಅಂದರೆ, ಇವರು ಸತ್ತ ಮೇಲೆ ಇವರ ವಂಶದ ಹಿಂದಿನವರು, ಅವ್ರ ತಂದೆ, ಅವ್ರ ತಾತ, ಅವ್ರ ಅಜ್ಜ ಏನಿದ್ದಾರಲ್ಲ ಪರಿವಾರ, ಆ ಪರಿವಾರದ ಗುಂಪಿಗೆ ಇವರನ್ನು ಸೇರಿಸುವ ಕ್ರಮ ಅದು ಸಪಿಂಡೀಕರಣ ಅಂದರೆ. ಅವ್ರ ಜೊತೆಗೆ ಸೇರಿಸಿದರೆ ಆವಾಗ ಇವನು ಮಾಡುವ ಪಿಂಡ ಪ್ರದಾನ ಅವ್ರ ವಂಶಕ್ಕೆ ತಲುಪತ್ತೆ. ಆ ಇವಾಗ ಇವನೇನಾದರೂ ಅದನ್ನು ಪೋಸ್ಟ್ಪೋನ್ ಮಾಡ್ದ ಅಂತ ಇಟ್ಕೊಳ್ರಿ, ಮಧ್ಯದಲ್ಲಿ ಇವನು ಸತ್ತರೆ ಏನು ಮಾಡ್ತೀರಲ್ಲ?